ಷಟ್ಪ್ರಶ್ನೋಪನಿಷತ್ತಿನಲ್ಲಿ ಇಬ್ಬರು ಋಷಿಗಳ ಪ್ರಶ್ನೆಗೆ ಪಿಪ್ಪಲಾದರು ಏನು ಉತ್ತರ ಕೊಟ್ಟಿದ್ದಾರೆ ಅನ್ನೋದನ್ನು ತಿಳಿಸಿದ್ವಿ. ಮೊದಲನೆಯವರು ಕಾತ್ಯಾಯನ ಕಬಂಧಿ ಅವರು ಸೃಷ್ಟಿ ಹೇಗಾಯಿತು ಅಂತ ಕೇಳಿದ್ದಾರೆ. ಅದಕ್ಕೆ ಪಿಪ್ಪಲಾದರು ಮುಖ್ಯಪ್ರಾಣದೇವರು ಮತ್ತು ಭಾರತೀ ದೇವಿಯನ್ನು ಸೃಷ್ಟಿ ಮಾಡಿ, ಅನಂತರ ಸೂರ್ಯಚಂದ್ರರನ್ನು ಸೃಷ್ಟಿ ಮಾಡಿ, ಅವರೊಳಗಡೆ ಮುಖ್ಯಪ್ರಾಣದೇವರನ್ನ ಪ್ರವೇಶ ಮಾಡಿಸಿ, ಆ ಸೂರ್ಯ ಚಂದ್ರರನ್ನ ನಿಮಿತ್ತ ಮಾಡಿಕೊಂಡು, ಅದೇ ರೀತಿ ಉತ್ತರಾಯಣ ಕಾಲ, ದಕ್ಷಿಣಾಯನ ಕಾಲ, ಶುಕ್ಲಪಕ್ಷ, ಕೃಷ್ಣಪಕ್ಷ, ಹಗಲು ರಾತ್ರಿ ಈ ಕಾಲವನ್ನು ನಿಮಿತ್ತವಾಗಿಟ್ಟುಕೊಂಡು ಮತ್ತು ದಂಪತಿಗಳನ್ನೂ ನಿಮಿತ್ತವಾಗಿಟ್ಟುಕೊಂಡು, ಪತಿ ಪತ್ನಿಯರು, ಪತಿಯಲ್ಲಿ ಪ್ರಾಣದೇವರು, ಪತ್ನಿಯಲ್ಲಿ ಭಾರತೀ ದೇವಿ, ಹೀಗೆ ಇವರನ್ನೆಲ್ಲ ನಿಮಿತ್ತ ಮಾಡಿಕೊಂಡು ಪರಮಾತ್ಮನೇ ಜಗತ್ ಸೃಷ್ಟಿ ಮಾಡಿದ್ದಾನೆ ಅಂತ ಪಿಪ್ಪಲಾದರು ಹೇಳಿದರು. ಅನಂತರದಲ್ಲಿ ಭಾರ್ಗವ ವೈದರ್ಭ್ಯಗಳು ಪ್ರಶ್ನೆ ಕೇಳಿದರು, ಸೃಷ್ಟಿಯಾದಂಥ ಈ ದೇಹವನ್ನು ಧರಿಸುವ ದೇವತೆಗಳು ಯಾರು? ಈ ದೇಹದಲ್ಲಿ <clears throat> ಜ್ಞಾನವನ್ನು ಕೊಡ್ತಕ್ಕಂಥ ದೇವತೆಗಳು ಯಾರು? ಧಾರಕರು ಯಾರು? ಪ್ರಕಾಶಕರು ಯಾರು ಅಂತ. ಅದಕ್ಕೆ ಇಂದ್ರಿಯಾಭಿಮಾನಿ ದೇವತೆಗಳೆಲ್ಲ ಜ್ಞಾನವನ್ನು ಕೊಡ್ತಕ್ಕಂತಹ ಪ್ರಕಾಶಕ ದೇವತೆಗಳು. ವಾಯು, ಅಗ್ನಿ, ಪೃಥಿವಿ, ಅಪು ಇವರೆಲ್ಲ ಪಂಚಭೂತಾಭಿಮಾನಿಗಳು, ಇವರೆಲ್ಲ ದೇಹಧಾರಕರು. ಹೀಗೆ ತತ್ವದೇವತೆಗಳು ಅಂತ ಇದ್ದಾರೆ. ಅವರಲ್ಲಿ ಕೆಲವರು ಧಾರಕರು, ಕೆಲವರು ಪ್ರಕಾಶಕರು, ಜ್ಞಾನ ಕೊಡುವವರು, ಕೆಲವರು ದೇಹ ಬದುಕುವಂತೆ ಧರಿಸುವಂತೆ ಮಾಡುವವರು. ಅವರಲ್ಲಿ ಯಾರು ಶ್ರೇಷ್ಠರು ಅಂತಂದರೆ ಮುಖ್ಯ ಪ್ರಾಣದೇವರೇ ಶ್ರೇಷ್ಠರು. ಅದು ಪರೀಕ್ಷೆಯಾಗಿ ತೀರ್ಮಾನ ಆಗಿ ಕೊನೆಗೆ ಎಲ್ಲ ದೇವತೆಗಳೇ ಮುಖ್ಯ ಪ್ರಾಣದೇವರನ್ನು ಸ್ತೋತ್ರ ಮಾಡಿದ್ದಾರೆ. ಮಾತೆಯವ ಪುತ್ರಾನ್ ರಕ್ಷಸ್ವ, ತಾಯಿ ಮಕ್ಕಳನ್ನು ಕಾಪಾಡುವಂತೆ ಪ್ರಾಣದೇವರೇ ನಮ್ಮನ್ನು ಕಾಪಾಡ್ರಿ, ನಮಗೆ ಸಕಲ ವಿಧವಾಗಿರ್ತಕ್ಕಂಥ ಕ್ಷೇಮವನ್ನು ಉಂಟು ಮಾಡ್ರಿ ಅಂತ ಪ್ರಾರ್ಥಿಸಿದ್ದಾರೆ. ಇನ್ನು ಮೂರನೆಯವರು ಕೌಸಲ್ಯ ಆಶ್ವಲಾಯನರು, ಮೂರನೇ ಋಷಿಗಳು. ಅವರು ಬಂದು ಕೇಳ್ತಾರೆ, ಪ್ರಾಣದೇವರು ಯಾರಿಂದ ಹುಟ್ಟಿದರು? ಈ ದೇಹಕ್ಕೆ ಹೇಗೆ ಬಂದರು? ದೇಹದಲ್ಲಿ ಪ್ರಾಣದೇವರು ಏನು ಮಾಡ್ತಾರೆ? ಅವರು ಹೊರಗಡೆ ಮಾಡುವ ಕೆಲಸ ಏನು, ಒಳಗಡೆ ಮಾಡುವ ಕೆಲಸ ಏನು, ದೇಹದಿಂದ ಹೇಗೆ ಹೋಗ್ತಾರೆ? ಹೀಗೆ ಪ್ರಾಣದೇವರು ಯಾರಿಂದ ಹುಟ್ಟಿದರು ಅನ್ನುವಂಥ ಪ್ರಶ್ನೆ ಕೇಳ್ತಾ ಇದ್ದಾರೆ.
ಮೂರನೇ ಋಷಿಗಳು ಪ್ರಾಣದೇವರು ಯಾರಿಂದ ಹುಟ್ಟಿದರು ಅಂತ ಪ್ರತ್ಯೇಕ ಕೇಳಬೇಕಾಗಿಲ್ಲ. ಯಾಕೆಂದರೆ ಜಗತ್ತು ಹೇಗೆ ಸೃಷ್ಟಿಯಾಯಿತು ಅಂತ ಮೊದಲನೇ ಋಷಿಗಳು ಕೇಳಿದಾಗ ಪಿಪ್ಪಲಾದರು ಅಲ್ಲಿ ಉತ್ತರ ಹೇಳಿದ್ದಾರೆ. ಪರಮಾತ್ಮನೇ ಮೊದಲು ಪ್ರಾಣ ಭಾರತೀಯರನ್ನ ಸೃಷ್ಟಿ ಮಾಡಿ, ಆಮೇಲೆ ಚಂದ್ರ, ಸೂರ್ಯ, ಕಾಲ, ದಂಪತಿಗಳು, ಅನ್ನ ಈ ಮೂಲಕ ಸೃಷ್ಟಿ ಮಾಡಿದ ಅಂತ ಹೇಳಿದ ಮೇಲೆ ಪ್ರಾಣದೇವರು ಪರಮಾತ್ಮನಿಂದ ಹುಟ್ಟಿದ್ದಾರೆ ಅಂತ ಗೊತ್ತೇ ಆಗೋಯಿತು. ಮೊದಲನೆಯವರ ಪ್ರಶ್ನೆಯ ಉತ್ತರದಲ್ಲೇ ಅದು ಬಂದಿದೆ. ಮತ್ತೆ ಪುನಃ ಮೂರನೆಯವರು ಪ್ರಾಣದೇವರು ಯಾರಿಂದ ಹುಟ್ಟಿದರು ಅಂತ ಕೇಳಿದರೆ ಏನರ್ಥ? ಅವರು ಹೇಳುವಾಗ ಇವರು ಕೇಳಿಸ್ಕೊಳ್ಳಿಲ್ವೇ ಅಂತ ಪ್ರಶ್ನೆ ಬರ್ತದೆ. ಅದಕ್ಕೆ ಮೂರನೆಯವರ ಪ್ರಶ್ನೆಗೆ ಹಾಗರ್ಥ ಅಲ್ಲ. ಅವರ ಪ್ರಶ್ನೆ ಏನು ಅಂತಂದರೆ, ಪ್ರಾಣದೇವರು ಪರಮಾತ್ಮನಿಂದ ಹುಟ್ಟುತ್ತಾರೆ ಅಂತ ನೀವು ಮೊದಲೇ ಹೇಳಿದ್ದೀರಿ, ಆದರೆ ಪ್ರಾಣದೇವರು ಸರ್ವದೇವತೆಗಳಲ್ಲಿ ಶ್ರೇಷ್ಠರು. ಅದು ಬಂತು. ದೇಹಧಾರಕರಲ್ಲಿ, ಪ್ರಕಾಶಕರಲ್ಲಿ, ಜ್ಞಾನ ಕೊಡುವ ದೇವತೆಗಳಲ್ಲಿ, ದೇಹ ಧರಿಸುವ ದೇವತೆಗಳ ಪೈಕಿ ಎಲ್ಲರಲ್ಲಿಯೂ ಕೂಡ, ಎಲ್ಲರಿಗಿಂತಲೂ ಕೂಡ ಶ್ರೇಷ್ಠರಾದವರು ಮುಖ್ಯ ಪ್ರಾಣದೇವರು. ಅವರು ದೇಹದಲ್ಲಿ ಇದ್ದರೇನೇ ಉಳಿದ ದೇವತೆಗಳಿಗೆ ಇರಲಿಕ್ಕೆ ಸಾಧ್ಯ. ಅವರು ದೇಹದಲ್ಲಿ ಇಲ್ಲದೆ ಹೋದರೆ ಯಾವ ದೇವತೆಯೂ ದೇಹದಲ್ಲಿ ಇರಲಾರ, ಕಣ್ಣು ಕಿವಿ ಯಾವ ದೇವತೆಯೂ ಇರಲಾರ. ಆದರೆ ಪ್ರಾಣದೇವರು ಮಾತ್ರ ಎಲ್ಲ ದೇವತೆಗಳನ್ನು ಬಿಟ್ಟು ತಾನೊಬ್ಬನೇ ಇರಬಲ್ಲ. ಪ್ರಾಣ ಉಸಿರಾಡಿಕೊಂಡು ಇರ್ತದೆ ದೇಹ. ಆದರೆ ಪ್ರಾಣದೇವರು ಇಲ್ಲದೆ ಇದ್ದರೆ ಕಣ್ಣಿನ ದೇವತೆ, ಕಿವಿ ದೇವತೆ ಅವರ ಕೆಲಸ ಏನೂ ನಡೆಯೋದಿಲ್ಲ. ಇಷ್ಟೆಲ್ಲ ಪ್ರಾಣದೇವರ ಮಹಿಮೆ ಇದ್ದ ಮೇಲೆ ಇಂಥ ಆಢ್ಯನಾದಂಥ ಪ್ರಾಣನೂ ಕೂಡ ಇನ್ನೊಬ್ಬರಿಂದ ಹುಟ್ಟಿದನೋ, ಪರಮಾತ್ಮನಿಂದ ಹುಟ್ಟಿದನೋ? ಇಷ್ಟು ವೈಭವ ಉಂಟು ಪ್ರಾಣದೇವರು, ಇಷ್ಟು ಮಹಿಮೆ ಉಂಟು, ಇವರು ಹೇಗೆ ಪರಮಾತ್ಮನಿಂದ ಹುಟ್ಟಲಿಕ್ಕೆ ಸಾಧ್ಯ ಅಂತ ಅದ್ರ ಬಗ್ಗೆ ಪ್ರಶ್ನೆ. ಆಢ್ಯರಾದ ಪ್ರಾಣದೇವರು ಹೇಗೆ ಹುಟ್ಟಿದರು? ಅದಕ್ಕೆ ಪಿಪ್ಪಲಾದರು ಉತ್ತರ ಕೊಡ್ತಾರೆ. ಮೊದಲು ಪ್ರಶಂಸೆ ಮಾಡಿದರು, ಬಹಳ ತತ್ವಜ್ಞಾನದಲ್ಲಿ ಬಹಳ ಆಸಕ್ತಿ ಇದೆ ಅಂತೆಲ್ಲ ಪ್ರಶಂಸೆ ಮಾಡಿ ಹೇಳ್ತಾರೆ, ಪ್ರಾಣದೇವರು ಎಷ್ಟು ಆಢ್ಯರೋ ಪರಮಾತ್ಮ ಅದಕ್ಕಿಂತ ಆಢ್ಯತಮ, ಪ್ರಾಣದೇವರಿಗಿಂತ ಆಢ್ಯತಮನಾಗಿದ್ದಾನೆ ಪರಮಾತ್ಮ. ಆದ್ದರಿಂದ ಒಬ್ಬ ಆಢ್ಯ ಇರಬಹುದು, ಪ್ರಭಾವಿ ಮನುಷ್ಯ ಇರಬಹುದು, ಆದರೆ ಅವನು ಅವನಿಗಿಂತಲೂ ಯಾರು ಪ್ರಭಾವಿಯಾಗಿರ್ತಾರೆ ಅವರ ಅಧೀನದಲ್ಲಿರ್ತಾನೆ. ಆದ್ದರಿಂದ ಪ್ರಾಣದೇವರಿಗೇನು ಮಹಿಮೆ ಇದೆ, ಇದೆಲ್ಲ ಪರಮಾತ್ಮನಿಂದಲೇ ಬಂದದ್ದು. ಪರಮಾತ್ಮ ಪ್ರಾಣದೇವರಿಗಿಂತಲೂ ಆಢ್ಯತಮನಾದ್ದರಿಂದ ಪ್ರಾಣದೇವರನ್ನು ಹುಟ್ಟಿಸಿದ್ದಾನೆ ಅನ್ನೋ ಉತ್ತರವನ್ನು ಕೊಟ್ಟರು. ಇನ್ನೊಂದು ಕೇಳಿದರು, ಈ ದೇಹದಲ್ಲಿ ಯಾಕೆ ಬಂದರು ಪ್ರಾಣದೇವರು? ನಮ್ಮ ದೇಹದಲ್ಲಿ ಪ್ರವೇಶ ಮಾಡಲಿಕ್ಕೇನು ಕಾರಣ? ಆ ಪರಮಾತ್ಮನ ಪ್ರೇರಣೆಯಿಂದಲೇ ಬಂದದ್ದು. ಭಗವಂತನೇ ಪ್ರಾಣದೇವರನ್ನು ಕಳಿಸಿದ. ನೀವು ದೇಹದಲ್ಲಿದ್ದುಕೊಂಡು ಆ ದೇಹ ಬದುಕುವಂತೆ ಮಾಡ್ರಿ ಅಂತ ಪರಮಾತ್ಮನೇ ಕಳಿಸಿದ. ಭಗವಂತನ ಪ್ರೇರಣೆಯಿಂದ ಪ್ರಾಣದೇವರು ಬಂದರು.
ಏನು ಮಾಡ್ತಿದ್ದಾರೆ ಈ ದೇಹದಲ್ಲಿ ಬಂದು ಅವರು ಮಾಡೋ ಕೆಲಸ ಏನು? 5 ರೂಪ ಧರಿಸಿ 5 ವಿಧವಾದಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಪ್ರಾಣದೇವರು. ಏನದು 5 ವಿಧ ರೂಪ, 5 ವಿಧ ಕಾರ್ಯ ಪ್ರಾಣದೇವರು ಮಾಡೋದು ಯಾವುದು? ಮನೋಕೃತೇನ ಆಯಾತ್ಯಸ್ಮಿನ್ ಶರೀರೇ ಅಂದರೆ ಪರಮಾತ್ಮನ ಪ್ರೇರಣೆಯಿಂದ ಬಂದರು. ಯಥಾ ಸಮ್ರಾಟೇವ ಅಧಿಕೃತಾನ್ ವಿನಿಯುಂಕ್ತೆ, ಒಬ್ಬ ದೊಡ್ಡ ಸಮ್ರಾಟ್ ಬೇರೆ ಬೇರೆ ಅಧಿಕಾರಿಗಳನ್ನು ಕರೆಸಿ ಈ ಗ್ರಾಮ ನೀನು ನೋಡ್ಕೋ, ಈ ಗ್ರಾಮ ನೀನು ನೋಡ್ಕೋ, ಈ ಗ್ರಾಮ ನೀನು ನೋಡ್ಕೋ ಅಂತ ಒಂದೊಂದು ಗ್ರಾಮದಲ್ಲಿ ಒಬ್ಬೊಬ್ಬನಿಗೆ ಜವಾಬ್ದಾರಿ ಕೊಡ್ತಾನೆ. ಹಾಗೆ ಪ್ರಾಣದೇವರೇ ಪರಮಾತ್ಮನ ಅಪ್ಪಣೆಯಂತೆ ಇಲ್ಲಿಗೆ ಬಂದು 5 ರೂಪಗಳನ್ನು ಧರಿಸಿ ಬೇರೆ ಬೇರೆ ರೂಪಗಳನ್ನು ಬೇರೆ ಬೇರೆ ಕಡೆ ಗ್ರಾಮದಲ್ಲಿ ಒಬ್ಬೊಬ್ಬ ವ್ಯಕ್ತಿ ನೆಲೆಸೋ ಹಾಗೆ ಮಾಡಿ, ರಾಜ ಹೇಗೆ ಮಾಡ್ತಾನೆ ಹಾಗೆ ಪ್ರಾಣದೇವರು 5 ರೂಪಗಳನ್ನು ಒಂದೊಂದು ಕಡೆ ನಮ್ಮ ದೇಹದಲ್ಲಿ ಇಟ್ಟಿದ್ದಾರೆ. ಪಾಯೂಪಸ್ಥೆ ಅಪಾನಂ, ಮಲಮೂತ್ರ ವಿಸರ್ಜನೇಂದ್ರಿಯಗಳು, ಅಲ್ಲಿ ಅಪಾನವಾಯುವನ್ನು ಇಟ್ಟಿದ್ದಾರೆ. ಕಣ್ಣು, ಕಿವಿ, ಮೂಗು, ಬಾಯಿ ಈ 4 ಕಡೆ ಪ್ರಾಣದೇವರು ತಾನೇ ನಿಂತಿದ್ದಾನೆ. ಮಧ್ಯದಲ್ಲಿ ಸಮಾನನನ್ನು ನಿಲ್ಲಿಸಿದ್ದಾನೆ. ಮಧ್ಯದಲ್ಲಿ ಅಂದರೆ ಅಪಾನ ಕೆಳಗಡೆ, ಪ್ರಾಣ ಮೇಲೆ, ಅವರಿಬ್ಬರ ಮಧ್ಯ ಅಂದರೆ ಹೊಕ್ಕಳಿನ ಜಾಗದಲ್ಲಿ ನಾಭಿಮಂಡಲದಲ್ಲಿ ಸಮಾನವಾಯುವನ್ನು ನಿಲ್ಲಿಸಿದ್ದಾನೆ. ಅಪಾನ ಅಂದರೆ ಏನರ್ಥ? ಶಬ್ದಕ್ಕೇನರ್ಥ? ಆ ಹೆಸರೇ ಅವರ ಕಾರ್ಯವನ್ನು ಹೇಳ್ತದೆ. ಅನ ಅಂದರೆ ಕ್ರಿಯೆ ನಡೆಸೋದು ಅಂತ ಅರ್ಥ. ಅಪ ಅಂದರೆ ಅಪಕೃಷ್ಟ, ಕೆಳಗಡೆ ಅಂತ ಅರ್ಥ. ನಾವು ಊಟ ಮಾಡಿದ್ದು ಕೆಳಗಡೆ ಹೋಗ್ತದೆ, ಜಾಸ್ತಿ ಆದದ್ದು. ನೀರು ಕುಡಿದದ್ದು ಜಾಸ್ತಿ ಆದ ಭಾಗ ಕೆಳಗೆ ಹೋಗ್ತದೆ. ಈ ಅನ್ನ, ನೀರು, ಆಹಾರ, ನೀರು ಜಾಸ್ತಿ ಆದ ಮಲಿನ ಭಾಗವನ್ನು ಅಪ ಕೆಳಗಡೆ, ಅನ ಅದನ್ನು ಕಳಿಸ್ತಕ್ಕಂಥ ಕಾರ್ಯ ಅಪಾನ ಎಂಬ ವಾಯುದೇವರು ಮಾಡ್ತಾ ಇದ್ದಾರೆ. ಪ್ರಾಣ ಅಂದರೆ ಪ್ರ ಅಂದರೆ ಪ್ರಕೃಷ್ಟ, ಬಹಳ ಶ್ರೇಷ್ಠವಾದ ಕೆಲಸ. ಅದನ್ನು ಅನ ಅಂದರೆ ಆ ಕೆಲಸ ಮಾಡಿಸುವವರು ಪ್ರಾಣದೇವರು. ಬಾಯಿ, ಮೂಗು, ಕಿವಿ, ಕಣ್ಣು, ಇದರಿಂದ ಶ್ರೇಷ್ಠವಾದ ಕೆಲಸ ಅಂದರೆ ಕಿವಿಯಿಂದ ಭಗವಂತನ ಕಥಾಶ್ರವಣ, ಕಣ್ಣಿನಿಂದ ಪರಮಾತ್ಮನ ದರ್ಶನ, ಬಾಯಿಯಿಂದ ಭಗವಂತನ ಸ್ತೋತ್ರ, ಮೂಗಿನಿಂದ ಶ್ವಾಸೋಚ್ಛ್ವಾಸ ಉಸಿರಾಡೋದು, ಇದು ಪ್ರಧಾನವಾದ ಕೆಲಸ. ಇದನ್ನು ಪ್ರಾಣದೇವರು ಮಾಡಿಸ್ತಾ ಇದ್ದಾರೆ. ಅವರಿಬ್ಬರ ಮಧ್ಯದಲ್ಲಿ ನಾಭಿಮಂಡಲದಲ್ಲಿ ಸಮಾನ ಅನ್ನೋ ವಾಯು. ಸಮ ಅಂದರೆ ಸಮವಾಗಿ, ಊಟ ಮಾಡಿದ ಆಹಾರವನ್ನು ಯಾವ್ಯಾವ ನಾಡಿಗಳಿಗೆ ಎಷ್ಟೆಷ್ಟು ಭಾಗ ರಸ, ಅದನ್ನು ಎಷ್ಟೆಷ್ಟು ರಸ, ಭೋಜನದ ರಸ ಕಳಿಸ್ಬೇಕೋ ಅದನ್ನೆಲ್ಲ ಸಮವಾಗಿ ವಿಭಾಗ ಮಾಡಿ ಹಂಚಿಡುವವರು ಸಮಾನ ನಾಮಕ ವಾಯುದೇವರು ನಾಭಿಮಂಡಲದಲ್ಲಿದ್ದಾರೆ. ಏಷಹಿ ಏತದ್ ಹುತಮನ್ನಂ ಸಮಂ ನಯತಿ. ಎಲ್ರಿಗೂ ಒಂದೇ ಥರ ಹಾಕೋದಲ್ಲ, ಬಡಿಸೋದಲ್ಲ, ಅವರವರ ಯೋಗ್ಯತೆ ನೋಡ್ಕೊಂಡು ಮಾಡಬೇಕು. ಯಾವ್ಯಾವ ನಾಡಿಗೆ ಎಷ್ಟೆಷ್ಟು ಊಟದ ರಸ ಹಂಚಿ ಹೋಗಬೇಕು, ಎಲ್ಲ ನಾಡಿ ಜಾಗರೂಕವಾಗಿರಬೇಕು, ಎಲ್ಲ ನಾಡಿಗಳಿಗೆ ಆ ರಸ ಹೋಗಬೇಕು, ಯಾವ್ಯಾವ ನಾಡಿಗೆ ಎಷ್ಟೆಷ್ಟು ಅದನ್ನು ಸಮವಾಗಿ ಹಂಚಿಡೋರು ಸಮಾನವಾಗಿ. ಇನ್ನು ವ್ಯಾನ. ವ್ಯಾನ ವ್ಯಾನ ಅಂದರೆ ವಿ ಆನ, ವಿವಿಧ ನಾಡಿಗಳಲ್ಲಿ ಹೋಗಿ ಅಲ್ಲಿ ಅಲ್ಲಿ ಆ ವಿವಿಧ ನಾಡಿಗಳಲ್ಲಿ ಸಂಚಾರ ಮಾಡಿ ಆ ರಸವನ್ನು ಅಲ್ಲಲ್ಲಲ್ಲಿ ತುಂಬುವುದು ವ್ಯಾನವಾಯು. ವಿವಿಧ ನಾಡಿಗಳು ಅಂದರೆ ಯಾವುದು? ನಮ್ಮ ದೇಹದಲ್ಲಿ ಪ್ರಧಾನವಾಗಿ 101 ನಾಡಿ ಇದೆ. ಆ 101 ನಾಡಿಗಳ ಪೈಕಿ 100 ನಾಡಿಗಳಿಗೆ ಒಂದೊಂದಕ್ಕೆ ಸಾವಿರ ಸಾವಿರ ಉಪನಾಡಿಗಳಿದೆ. ಅಲ್ಲಿಗೆ ಎಷ್ಟಾಯಿತು? 101 ನಾಡಿಗಳು. ಅದರಲ್ಲಿ 100ಕ್ಕೆ ಒಂದೊಂದಕ್ಕೆ 100 100 ಉಪನಾಡಿಗಳು, 100 100 ಉಪನಾಡಿಗಳು. ಆವಾಗ ಎಷ್ಟಾಯಿತು? 10,000 ನಾಡಿಗಳು. ಒಂದೊಂದಕ್ಕೆ ಮತ್ತೆ ಏಳೇಳು ಉಪನಾಡಿಗಳು, 70,000 ನಾಡಿಗಳಾಯಿತು. ಉಳಿದ 100ಕ್ಕೆ 20 ಉಪನಾಡಿಗಳು, ಅದು 2,000 ಆಯಿತು. ಒಟ್ಟಿಗೆ 72,000 ನಾಡಿ ದೇಹದಲ್ಲಿರೋದು ಹೀಗೆ. 101 ನಾಡಿ, ಅದರಲ್ಲಿ 100ಕ್ಕೆ 100 100ರಂತೆ 100 100ರಂತೆ ಉಪನಾಡಿಗಳು, 10,000 ಆಯಿತು. 10,000ಕ್ಕೆ 7ರಂತೆ 70,000 ಆಯಿತು. ಉಳಿದ ಒಂದು ನಾಡಿ 100 ಆಗಿ ಅದು 20ರಂತೆ ಉಪನಾಡಿಗಳು ಹುಟ್ಟಿ 72,000 ನಾಡಿ ಆಗ್ತದೆ. ಆ 72,000 ನಾಡಿಗಳಲ್ಲಿ ಸಂಚಾರ ಮಾಡೋದು ವ್ಯಾನ. ಇದು ವ್ಯಾನನ ಕೆಲಸ. ಆದ್ದರಿಂದ ಎಲ್ಲ ನಾಡಿಯೂ ಕೂಡ ಆಡ್ತಾ ಇರ್ತದೆ. ಇನ್ನು ಉದಾನ, ಇನ್ನೊಂದು ರೂಪ ಉದಾನ. ಉದಾನ ಅಂದರೆ ಉತ್ ಅಂದರೆ ಊರ್ಧ್ವ ಅಂತ ಅರ್ಥ. ಜೀವನನ್ನು ಅವನು ಮಾಡಿದ ಪುಣ್ಯದಿಂದ ಜೀವನನ್ನು ಮೇಲೆ ಪುಣ್ಯಲೋಕಕ್ಕೆ ಕರ್ಕೊಂಡು ಹೋಗೋದು, ಪಾಪದಿಂದ ಪಾಪಲೋಕಕ್ಕೆ, ಎರಡೂ ಮಾಡಿದರೆ ಪುಣ್ಯ ಪಾಪಗಳ ಮಿಶ್ರಣ ಇದ್ದರೆ ಮನುಷ್ಯಲೋಕಕ್ಕೆ, ಈ ರೀತಿ ಜೀವನನ ಒಯ್ಯುವವನು ಉದಾನವಾಯು. ಹೀಗೆ ಈ ಪ್ರಾಣಾದಿ ಪಂಚಕ ಅಂದರೆ ಪ್ರಾಣದೇವರೇ ತಮ್ಮದೇ 5 ರೂಪವನ್ನು ಹೊಂದಿದ್ದಾರೆ. ಆ ಪ್ರಾಣನಿಂದ ಹುಟ್ಟಿದ 5 ಪ್ರಾಣಾಪಾನ ವ್ಯಾನೋದಾನ ಸಮಾನರು ಅಂತಲೂ ಇದ್ದಾರೆ ಮುಖ್ಯ ಪ್ರಾಣದೇವರ ಮಕ್ಕಳು.
ತಮ್ಮ ಮಕ್ಕಳು ಪ್ರಾಣಾದಿ ಪಂಚಕರೇ, ಅವರಿಗೂ ಅದೇ ಹೆಸರು. ತಮ್ಮದೇ ಆದ 5 ರೂಪಗಳೂ ಇದೆ. ಒಬ್ಬೊಬ್ಬರಲ್ಲಿ ಒಂದೊಂದು ರೂಪವನ್ನು ಇಟ್ಟು ಪ್ರಾಣದೇವರು ಈ ಕೆಲಸ ಮಾಡಿಸ್ತಾರೆ. ಇದು ಪರಮಾತ್ಮನ ಪ್ರೇರಣೆಯಿಂದ ದೇಹದಲ್ಲಿ ಬಂದು ಮಾಡುವ ಕೆಲಸ. ಆದ್ದರಿಂದ ಊಟ ಮಾಡಿದ ಅನ್ನ ಅದು ರಸವಾಗಿ ಪರಿಣಾಮ ಆಗ್ತದೆ. ಅದು ರಸವು ಯಾವ್ಯಾವ ನಾಡಿಗೆ ಎಷ್ಟೆಷ್ಟು ಹೋಗಬೇಕು ಹೋಗ್ತದೆ. ಕಣ್ಣಿನಿಂದ ಕಿವಿಯಿಂದ ಮಾಡೋ ಕೆಲಸ ಮಾಡ್ತೇವೆ. ಮಲಿನವಾದ ಭಾಗ ಮಲಮೂತ್ರವಾಗಿ ಹೋಗ್ತದೆ. ಜೀವ ಹೇಗೆ ಉತ್ಕ್ರಮಣ ಹೊಂತಾನೆ ಅಂತ ಕೇಳಿದರೆ ಉದಾನ ರೂಪದಿಂದ ಮುಖ್ಯ ಪ್ರಾಣದೇವರು ಹೊರಡ್ತಾರೆ. ಆವಾಗ ಮೇಲೆ ಹೋದಾಗ ಜೀವ ಹೋಗ್ತಾನೆ. ಅವರ ಪ್ರಶ್ನೆಗಳಿಗೆಲ್ಲ ಇದು ಉತ್ತರ ಕೊಟ್ಟರು. ಇನ್ನು ನಾಲ್ಕನೇ ಋಷಿಗಳು ಸೂರ್ಯಾಯಣಿ ಗಾರ್ಗ್ಯ ಅವರು. ಅವರು ಕೇಳ್ತಾರೆ ಪಿಪ್ಪಲಾದರನ್ನು, ಈ ಜೀವ ಮಲಗಿದಾಗ ದೇಹದಲ್ಲಿರ್ತಕ್ಕಂಥ ದೇವತೆಗಳು ಅನೇಕ ಜನ ಇದ್ದಾರೆ ಅಂತ ಆಯ್ತು. ಈಗ ಜ್ಞಾನ ಕೊಡುವವರು, ಧಾರಕರು, ಇವರಲ್ಲಿ ಯಾರ್ಯಾರು ಮಲಗಿರ್ತಾರೆ, ಯಾರು ಎಚ್ಚರದಲ್ಲಿರ್ತಾರೆ, ಸ್ವಪ್ನ ತೋರಿಸುವವನು ಯಾರು ಅಂದರೆ ಯಾವ ಇಂದ್ರಿಯ ದೇವನಿಂದ, ಯಾವ ಇಂದ್ರಿಯಾಭಿಮಾನಿ ದೇವನಿಂದ ಜೀವ ಸ್ವಪ್ನವನ್ನು ಕಾಣ್ತಾನೆ, ಕನಸು ಕಾಣ್ತಾನೆ, ಆ ಕನಸು ಕಾಣುವ ಇಂದ್ರಿಯ ಯಾವುದು, ಆ ಇಂದ್ರಿಯಾಭಿಮಾನಿ ಯಾರು? ಗಾಢ ನಿದ್ದೆಯಲ್ಲಿ ಸುಖಾನುಭವ ಬರ್ತದೆ, ಅದು ಜೀವನಿಗೆ ಹೇಗೆ ಸುಖಾನುಭವ ಬರಲಿಕ್ಕೆ ಸಾಧ್ಯ? ಯಾವ ಇಂದ್ರಿಯವೂ ಜಾಗರೂಕವಾಗಿರೋದಿಲ್ಲ. ಎಲ್ಲ ದೇವತೆಗಳು ದೇಹದಲ್ಲಿರುವವರು ಯಾರನ್ನು ಆಶ್ರಯಿಸಿರ್ತಾರೆ? ಪರಮಾತ್ಮನನ್ನು ಆಶ್ರಯಿಸಿರ್ತಾರೆ ಅಂದರೆ ಅವನಿಗೆ ಆಶ್ರಯ ಯಾರು? ಇಷ್ಟೆಲ್ಲ ಪ್ರಶ್ನೆ. ಅದಕ್ಕೆ ಪಿಪ್ಪಲಾದರು ಹೇಳಿದರು, ಜೀವ ಮಲಗಿದಾಗ ಎಲ್ಲ ದೇವತೆಗಳು, ಇಂದ್ರಿಯ ದೇವತೆಗಳೆಲ್ಲ ಮಲಗ್ತಾರೆ. ಜಾಗೃತ ಅವಸ್ಥೆಯಲ್ಲಿ ಜೀವನೂ ಎಚ್ಚರಿಕೆಯಲ್ಲಿರ್ತಾನೆ, ಎಲ್ಲ ದೇವತೆಗಳು ಎಚ್ಚರದಲ್ಲಿರ್ತಾರೆ. ಮಲಗಿದಾಗ ಸ್ವಪ್ನಾವಸ್ಥೆ ಅಂತ ಬರ್ತದೆ. ಆ ಸ್ವಪ್ನಾವಸ್ಥೆಯಲ್ಲಿ ಮನಸ್ಸೊಂದು ಬಿಟ್ಟು, ಮನೋ ಇಂದ್ರಿಯವನ್ನು ಬಿಟ್ಟು ಉಳಿದ ಎಲ್ಲ ಇಂದ್ರಿಯ ದೇವತೆಗಳು ಮಲಗ್ತಾರೆ. ಆದ್ದರಿಂದ ಆವಾಗ ಮಾತಾಡೋದು, ನೋಡೋದು, ಕೇಳಿಸ್ಕೊಳ್ಳೋದು ಯಾವುದೂ ನಡೆಯೋದಿಲ್ಲ. ಆದರೆ ಮನಸ್ಸು ಮಾತ್ರ ಇನ್ನೂ ಇರ್ತದೆ. ಆ ಮನೋಭಿಮಾನಿ ರುದ್ರದೇವರು ಮಲಗಿರೋದಿಲ್ಲ, ಆದ್ದರಿಂದ ಕನಸು ಕಾಣ್ತಾ ಇರ್ತಾನೆ. ಹಾಗಾದರೆ ಯಾವ ಇಂದ್ರಿಯಾಭಿಮಾನಿ ದೇವತೆಯಿಂದ ಕನಸು ಕಾಣ್ತಾನೆ ಅಂತಂದರೆ ಮನೋಭಿಮಾನಿ, ಕೇವಲ ಮನೋಭಿಮಾನಿ ದೇವತೆಯಿಂದ, ಇಂದ್ರದೇವರಿಂದ ಸ್ವಪ್ನ ಪದಾರ್ಥಗಳನ್ನು ನೋಡ್ತಾನೆ. ಗಾಢ ನಿದ್ದೆಯಲ್ಲಿ ಹೇಗೆ ಸುಖಾನುಭವ ಆಗ್ತದೆ? ಜೀವನಿಗೆ ಯಾವ ವಿಷಯ ಸಂಪರ್ಕನೇ ಆಗೋದಿಲ್ಲ. ಆವಾಗ ಊಟ ಮಾಡ್ತಿರೋದಿಲ್ಲ, ಬಂಧು ಬಾಂಧವರನ್ನ ನೋಡೋದಿಲ್ಲ, ಮಕ್ಕಳನ್ನು ಮುಟ್ಟೋದಿಲ್ಲ. ಆವಾಗ ಹೇಗೆ ಅವನಿಗೆ ಸುಖಾನುಭವ ಆಗ್ತದೆ ಅಂತ ಕೇಳಿದರೆ, ಪರಮೇಶ್ವರ ಪರಮಾತ್ಮ ಒಬ್ಬ ಸನ್ನಿಹಿತನಾಗಿರ್ತಾನೆ. ಅವನ ಸನ್ನಿಧಾನ ಸಾಮರ್ಥ್ಯದಿಂದ ಜೀವನ ಸ್ವರೂಪ ಸುಖ ಏನಿರ್ತದೆ, ಜೀವನ ಸುಖವೇ ಸ್ವರೂಪ ಸುಖ ಸಾತ್ವಿಕರದ್ದು, ಅದು ಸ್ವಲ್ಪ ಅಭಿವ್ಯಕ್ತ ಆಗ್ತದೆ ಪರಮಾತ್ಮ ಇರೋದರಿಂದ. ಆ ಸುಖವನ್ನು ಅನುಭವಿಸ್ತಾನೆ. ಈ ತಿನ್ನೋದ್ರಿಂದ, ನೋಡೋದ್ರಿಂದ, ಸಂಗೀತ ಕೇಳೋದ್ರಿಂದ ಬರುವ ವೈಷಯಿಕ ಸುಖ ಅಲ್ಲ, ಇದೆಲ್ಲ ವೈಷಯಿಕ ಸುಖ ಅಂತ ಹೆಸರು. ನಾವು ಬಾಹ್ಯದಲ್ಲಿ ಜಾಗ್ರದ ಅವಸ್ಥೆಯಲ್ಲಿ ಪಡುವ ಸುಖ. ಆದರೆ ಗಾಢನಿದ್ದೆಯಲ್ಲಿರುವಾಗ ಈ ಸುಖ ಅಲ್ಲ, ಸ್ವರೂಪದ್ದೇ ಸುಖ. ಸ್ವರೂಪ ಜ್ಞಾನದಿಂದ ಅದನ್ನು ಅನುಭವಿಸ್ತಾನೆ. ಅದು ಪರಮಾತ್ಮನ ಒಂದು ಅಚಿಂತ್ಯ ಶಕ್ತಿಯಿಂದ ಸ್ವರೂಪ ಜ್ಞಾನಕ್ಕೆ ಆ ಸ್ವರೂಪ ಸುಖ ಗೋಚರ ಆಗುವ ಹಾಗೆ ಮಾಡ್ತಾನೆ. ಸ್ವಲ್ಪ ಮೋಕ್ಷದಲ್ಲಿ ಪೂರ್ಣ ಸ್ವರೂಪ ಸುಖ ಗೋಚರ ಆಗ್ತದೆ. ಯಾರ ಸುಖ ಸ್ವರೂಪ ಸುಖರೂಪ ಆಗಿರೋದಿಲ್ಲ ಅವರಿಗೆ ತತ್ಕಾಲದಲ್ಲಿ ಒಂದು ಸೃಷ್ಟಿ ಮಾಡಿ ಸುಖ ತೋರಿಸ್ತಾನೆ. ತಾಮಸ ಜೀವರಿದ್ದಾರೆ, ಅವರ ಜೀವ ಸ್ವರೂಪನೇ ದುಃಖ ಸ್ವರೂಪ. ಅವರಿಗೂ ಗಾಢನಿದ್ದೆಯಲ್ಲಿ ಸುಖನೇ ಆಗೋದು. ಸಾತ್ವಿಕ ಜೀವರಿಗೆ ಸುಖ ಆದ ಹಾಗೆ ಅವರಿಗೂ ಸುಖ ಆಗ್ತದೆ. ಆದರೆ ಅವರಿಗೆ ಸ್ವರೂಪದ ಸುಖ ಅಲ್ಲ ಅದು. ಅವರಿಗೂ ಕೂಡ ಮರುದಿನ ಲವಲವಿಕೆ ಬರಬೇಕು, ಮರುದಿವಸ ಮತ್ತೆ ಅವರ ಸಾಧನೆ ನಡಿಬೇಕು. ಅದಕ್ಕೋಸ್ಕರ ಗಾಢನಿದ್ದೆಯಲ್ಲಿ ಅವರಿಗೆ ಸುಖ ಸೃಷ್ಟಿ ಮಾಡಿ ಕೊಡ್ತಾನೆ, ಮರುದಿನ ಫ್ರೆಶ್ ಆಗ್ತಾರೆ. ಸಾತ್ವಿಕ ಜೀವರಿಗೆ ಅವರದ್ದೇ ಸ್ವರೂಪ ಸುಖವನ್ನು ಅಭಿವ್ಯಕ್ತಿಗೊಳಿಸ್ತಾನೆ, ಇವರು ಮರುದಿವಸ ಲವಲವಿಕೆ ಪಡೀತಾರೆ. ಪರಮಾತ್ಮ ಕನಸಿನ ಪ್ರಪಂಚ ಸೃಷ್ಟಿ ಮಾಡ್ತಾನೆ ಸ್ವಪ್ನಾವಸ್ಥೆಯಲ್ಲಿ. ಮನೋಭಿಮಾನಿ ರುದ್ರದೇವರ ಅನುಗ್ರಹದಿಂದ ಮನಸ್ಸಿನಿಂದ ನೋಡ್ತಾನೆ ಜೀವ. ಹೀಗೆ ಜೀವ ಮಲಗಿದಾಗ ಯಾರು ಮಲಗ್ತಾರೆ, ಯಾರು ಎಚ್ಚರಿಕೆಯಲ್ಲಿರ್ತಾರೆ? ರುದ್ರದೇವರು ಎಚ್ಚರದಲ್ಲಿರ್ತಾರೆ, ಪರಮಾತ್ಮ ವಾಯುದೇವರ ಎಚ್ಚರದಲ್ಲಿರ್ತಾರೆ. ಸ್ವಪ್ನ ತೋರಿಸೋದು, ಸೃಷ್ಟಿ ಮಾಡೋದು ಪರಮಾತ್ಮ, ಸ್ವಪ್ನವನ್ನು ತೋರಿಸೋದು ರುದ್ರದೇವರು. ಸುಷುಪ್ತಿ ಕಾಲದಲ್ಲಿ ಪ್ರಾಣದೇವರು ಆವಾಗಲೂ ಎಚ್ಚರದಲ್ಲಿರ್ತಾರೆ, ಉಸಿರಾಟ ನಡೀತಾನೇ ಇರ್ತದೆ. ಯಾವ ಸುಖ ಜೀವನಿಗಾಗ್ತದೆ ಅಂತ ಕೇಳಿದರೆ ಪರಮಾತ್ಮನ ಸನ್ನಿಧಾನದಿಂದ ಸ್ವರೂಪ ಸುಖ ಆಗ್ತದೆ. ಎಲ್ಲರೂ ಪರಮಾತ್ಮನನ್ನು ಆಶ್ರಯಿಸಿರ್ತಾರೆ, ಅವನು ಮಾತ್ರ ಯಾರನ್ನೂ ಆಶ್ರಯಿಸಿರೋದಿಲ್ಲ. ಪ್ರಾಣಾಗ್ನಿಗಳು ಎಚ್ಚರದಲ್ಲಿರ್ತಾರೆ, ಅದೇ ಪ್ರಾಣದೇವರು ಎಚ್ಚರದಲ್ಲಿರ್ತಾರೆ. ಪ್ರಾಣಾಪಾನ ವ್ಯಾನ ಉದಾನ ಸಮಾನ, ಈ ಪ್ರಾಣನ ಪಂಚರೂಪಗಳು ಎಚ್ಚರದಲ್ಲಿರ್ತಾರೆ. ಇವರೇ ಅಗ್ನಿ ಇದ್ದ ಹಾಗೆ, ಹೋಮದ ಅಗ್ನಿಗಳಿದ್ದ ಹಾಗೆ ಇವರೆಲ್ಲ. ಐದನೆಯವರು ಪ್ರಶ್ನೆ ಕೇಳ್ತಾರೆ. ಶೈಬ್ಯ ಸತ್ಯಕಾಮ ಅಂತ ಅವರ ಹೆಸರು. ಅವರು ಕೇಳ್ತಾರೆ, ಓಂಕಾರ ವಾಚ್ಯನಾಗಿರ್ತಕ್ಕಂಥ ಪರಮಾತ್ಮನ ಉಪಾಸನೆ ಮಾಡಿದರೆ ಏನು ಫಲ ಸಿಗ್ತದೆ? ಭಗವಂತನ ಒಂದು ದಿವ್ಯ ನಾಮ ಓಂಕಾರ, ಆ ಓಂಕಾರ ಉಪಾಸನೆಗೆ ಸಿಗುವ ಫಲ ಏನು? ಅದಕ್ಕೆ ಪಿಪ್ಪಲಾದರು ಹೇಳ್ತಾರೆ, ಓಂಕಾರದಲ್ಲಿ ಪ್ರಧಾನವಾಗಿ ಮೂರು ಮಾತ್ರೆಗಳಿದೆ, ಅಕಾರ, ಉಕಾರ, ಮಕಾರ, ಮೂರು ಸೇರಿ ಸಂಧಿಯಾಗಿ ಓಂ ಅಂತ ಆಗಿರೋದು. ಅದರಲ್ಲಿ ಯಾರು ಒಂದು ಮಾತ್ರ, ಏಕಮಾತ್ರ ಉಪಾಸನೆ ಮಾಡ್ತಾರೆ, ಮೂರು ಅಕ್ಷರ ಇದೆ, ಅ ಉ ಮ. ಒಂದು ಮಾತ್ರ ಉಪಾಸನೆ ಮಾಡಿದರೆ ಆವಾಗ ಅವನನ್ನು ಋಗ್ವೇದಾಭಿಮಾನಿ ದೇವತೆಗಳು ಮತ್ತೆ ಪೃಥ್ವಿಯಲ್ಲೇ ಹುಟ್ಟಿಸ್ತಾರೆ. ಮರಣೋತ್ತರದಲ್ಲಿ ಮತ್ತವನು ಪೃಥ್ವಿಗೆ ಬರ್ತಾನೆ. ಎರಡು ಮಾತ್ರೆಗಳನ್ನು ಯಾರು ಉಪಾಸನೆ ಮಾಡ್ತಾರೆ, ಅವನು ಅಂತರಿಕ್ಷ ಲೋಕಕ್ಕೆ ಹೋಗಿ, ಸೋಮಲೋಕಕ್ಕೆ ಹೋಗಿ, ಅಂತರಿಕ್ಷ ಸೋಮಲೋಕ ಚಂದ್ರಲೋಕಕ್ಕೆ ಹೋಗಿ ಅಲ್ಲಿ ಒಳ್ಳೆಯ ವೈಭವವನ್ನು ಅನುಭವಿಸಿ ಮತ್ತೆ ಮರಳಿ ಇಲ್ಲಿಗೆ ಬರ್ತಾನೆ. ಯಾರು ಮೂರು ಮಾತ್ರೆಗಳನ್ನು, ಅಕಾರ ಉಕಾರ ಮಕಾರ ಮೂರು ಮಾತ್ರೆಗಳನ್ನು ಉಪಾಸನೆ ಮಾಡ್ತಾರೆ ಅಂದರೆ ಒಂದೊಂದು ಮಾತ್ರೆ ಒಂದೊಂದು ಗುಣವನ್ನು ಹೇಳ್ತದೆ. ಅಧಿಕ, ಉಚ್ಚ, ಜ್ಞಾನ ಸ್ವರೂಪಿ ಹೀಗೆಲ್ಲ ಆಯಾ ಮಾತ್ರೆ ಹೇಳುವ ಒಂದೊಂದು ಮಾತ್ರೆ, ಎರಡು ಮಾತ್ರೆ, ಮೂರು ಮಾತ್ರೆಯನ್ನು ಉಪಾಸನೆ ಮಾಡಿದವನು ಲಿಂಗದೇಹವನ್ನು ಬಿಟ್ಟು ಮುಕ್ತನಾಗ್ತಾನೆ. ಮೊದಲು ಬ್ರಹ್ಮಲೋಕಕ್ಕೆ ಹೋಗ್ತಾನೆ, ಆಮೇಲೆ ಚತುರ್ಮುಖ ಬ್ರಹ್ಮದೇವರು ಅವನಿಗೆ ಉಪದೇಶ ಮಾಡಿ ಅವನನ್ನು ಪರಮಾತ್ಮನ ಬಳಿ ಕರ್ಕೊಂಡು ಹೋಗ್ತಾರೆ. ಬ್ರಹ್ಮದೇವರ ಉಪದೇಶದಿಂದ ಪರಮಾತ್ಮನ ಸಾಕ್ಷಾತ್ಕಾರ ಪಡೆದು ಸತ್ಯಲೋಕಕ್ಕೆ ಹೋದವನು ಬ್ರಹ್ಮದೇವರ ಉಪದೇಶ ಪಡೆದು ಸಾಕ್ಷಾತ್ಕಾರ ಮಾಡಿಕೊಂಡು ಮೋಕ್ಷಕ್ಕೆ ಹೋಗ್ತಾನೆ. ಹೀಗೆ ಓಂಕಾರ ಉಪಾಸನೆ ಮೂರು ಮಾತ್ರೆಗಳಲ್ಲಿ ಮೂರೂ ಮಾತ್ರೆ ಮಾಡಿದವರಿಗೆ ವಿಶೇಷ. ಆದ್ದರಿಂದ ಪ್ರತಿಯೊಂದು ಸಂದರ್ಭದಲ್ಲಿ ಓಂಕಾರ ಹೇಳಿ ಪರಮಾತ್ಮನ ಉಪಾಸನೆ ಮಾಡೋದುಂಟು. ಶ್ರೀ ಗುರುಭ್ಯೋ ನಮಃ, ಹರಿ ಓಂ ಅಂತ ಯಾರಾದರೂ ಏನಾದರೂ ಕೇಳಿದಾಗ ಓಂ ಅಂತಾರೆ. ಓಂಕಾರ ವಾಚನಾದ ಪರಮಾತ್ಮ ಅನುಗ್ರಹ ಮಾಡಲಿ ಅಂತ ಓಂಕಾರ ಬಹಳ ಮುಖ್ಯವಾದದ್ದು ಮೋಕ್ಷಕ್ಕೆ. ಸುಕೇಶ ಭಾರದ್ವಾಜರು ಅವರು ಕೇಳ್ತಾರೆ, ಅವರನ್ನು ಒಬ್ಬ ರಾಜ ಕೇಳ್ತಾನಂತೆ ಬಂದು, ಹಿರಣ್ಯನಾಭ ಕೌಸಲ್ಯ ಒಬ್ಬ ರಾಜಪುತ್ರ ಬಂದು ಒಂದು ಪ್ರಶ್ನೆ ಕೇಳಿದ, ಷೋಡಶ ಕಲಾ ಪುರುಷ ಯಾರು ಅಂತ, 16 ಕಲೆ ಉಳ್ಳ ಪುರುಷ ಯಾರು ಅಂತ ಕೇಳಿದ. ನಂಗೆ ಗೊತ್ತಿದ್ರೆ ನಾ ಹೇಳ್ತಿದ್ದೆ, ನಂಗೆ ಗೊತ್ತಿಲ್ಲ, ಆದ್ದರಿಂದ ನಾನು ಹೇಗೆ ಹೇಳಲಿ ಗುರುಗಳೇ, ನಿಮ್ಮನ್ನು ಕೇಳ್ತಿದ್ದೀನಿ, ನೀವು ಹೇಳಿ, ಯಾರದು ಷೋಡಶ ಕಲಾ ಪುರುಷ ಅಂದರೆ ಯಾರು? ಆ ರಾಜ ಕೇಳಿದ್ದಕ್ಕೆ ಆ ಸುಕೇಶ ಭರದ್ವಾಜರು ಬಂದು ಪಿಪ್ಪಲಾದರನ್ನ ಕೇಳ್ತಾ ಇದ್ದಾರೆ. ಅಂದರೆ ಷೋಡಶ ಕಲಾ ಪುರುಷ ಅಂದರೆ 12, 16, ಷೋಡಶ ಅಂದರೆ 16, 16 ಕಲೆಗಳನ್ನು ಸೃಷ್ಟಿ ಮಾಡಿ ಈ ಜೀವನಿಗೆ ಸ್ಥೂಲ ಶರೀರ ನಿರ್ಮಾಣ ಮಾಡಿದ್ದಾನೆ ಪರಮಾತ್ಮ. ಈಗೇನು ನಾವು ಸ್ಥೂಲ ಶರೀರದಿಂದ ಸಾಧನೆ ಮಾಡ್ತಿದ್ದೀವಿ ಕಾರ್ಯಗಳನ್ನು, ಈ ಸ್ಥೂಲ ಶರೀರದಲ್ಲಿ ಇದು ಬದುಕಲಿಕ್ಕೆ ಬೇಕಾದ ಒಂದು ದ್ರವ್ಯಗಳಿದೆ, ಅದಕ್ಕೆ ಕಲೆ ಅಂತ ಕರೀತಾರೆ. ದೇಹ ಉಳ್ಳಂಥ ಜೀವನಿಗೆ ಸಾಧನೆ ಮಾಡಲಿಕ್ಕೆ ಉಪಕಾರಕವಾದ ತತ್ವಗಳು, ಅದನ್ನೇ ಕಲಾ ಅಂತ ಕರೆಯೋದು. ಈ ಸ್ಥೂಲ ದೇಹಕ್ಕೆ ಉಪಕಾರಕವಾದ 16 ಕಲೆಗಳಿದೆ.
ಅದನ್ನು ನಾವು ಪಡೆದಿದ್ದೀವಿ, ನಮ್ಮ ದೇಹದಲ್ಲೇ ಇದೆ, ಅದನ್ನು ತಿಳ್ಕೊಳ್ಬೇಕು. ರಾಜ ಕೇಳಿದ್ದಕ್ಕೆ ಇವರು ಕೇಳಿದರು. ಪಿಪ್ಪಲಾದರು ಹೇಳ್ತಾರೆ, ಈ ಷೋಡಶ ಕಲೆ ಕಲ ಪುರುಷ ಅಂದರೆ ಯಾರು? ಷೋಡಶ ಕಲೆ ಉಳ್ಳದ್ದು ಸ್ಥೂಲ ದೇಹ, ಇದನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ. ಅವನು ಸೃಷ್ಟಿ ಮಾಡಿದ್ದರಿಂದ ಈ 16 ಕಲೆಗಳು ಈ ದೇಹದಲ್ಲಿ ಇರೋದರಿಂದ ದೇಹ ನಡೀತಾ ಇದೆ. ಯಾವುದು 16 ಕಲೆ? ಇದೇ 16 ಕಲೆ. ಮೊದಲನೇ ಕಲೆ ಪ್ರಾಣ. ಈ ಸ್ಥೂಲ ದೇಹಕ್ಕೆ ಬದುಕಲಿಕ್ಕೆ ಇದೊಂದು ಕಲೆ ಬೇಕು. ಕಲೆ ಅಂದರೆ ಈ ಚಿತ್ರಕಲೆ ಆ ಥರದ ಕಲಾ ಅಲ್ಲ, ಉಪಕಾರ. ಸ್ಥೂಲ ದೇಹ ಬದುಕಲಿಕ್ಕೆ ಉಪಕಾರಕವಾದಂಥ ಜೀವರು, ದೇವತೆಗಳು, ಅವರ ಅಧೀನದಲ್ಲಿರೋ ಜಡವಸ್ತು. ಮೊದಲನೇದಾಗಿ ಶ್ವಾಸೋಚ್ಛ್ವಾಸ ಬೇಕು, ಅದರ ಅಭಿಮಾನಿ ಮುಖ್ಯ ಪ್ರಾಣದೇವರು. ಆದ್ದರಿಂದ ಪ್ರಾಣ ಅನ್ನೋ ಕಲೆಯನ್ನು ಪರಮಾತ್ಮ ಸೃಷ್ಟಿ ಮಾಡಿದ. ಶ್ರದ್ಧಾ ಅಂತ ಇನ್ನೊಂದು ಬೇಕು. ಶ್ರದ್ಧಾ, ಏನೇ ಒಂದು ಶ್ರದ್ಧೆ ಇದ್ದೇ ಇರ್ತದೆ ಮನುಷ್ಯನಿಗೆ. ಈ ಬದುಕಲಿಕ್ಕೆ ಒಂದು ಶ್ರದ್ಧಾ ಅಂತ ಬೇಕು, ಒಂದು ನಂಬಿಕೆ. ನಂಬಿಕೆ ಯಾರಾದರೂ ಏನಾದರೂ ಹೇಳಿದರೆ ಹಿಂಗೆ ಮಾಡು, ಇದರಿಂದ ಒಳ್ಳೇದಾಗ್ತದೆ ಅಂದರೆ ನಂಬಿಕೆ ಬರ್ತದೆ, ಮಾಡ್ತೀವಿ. ಈ ಮಂತ್ರ ಜಪ ಮಾಡು, ರೋಗ ಹೋಗ್ತದೆ ಅಂದರೆ ಶ್ರದ್ಧೆ ಬರ್ತದೆ, ಮಾಡ್ತೀವಿ. ಅಂತೂ ಶ್ರದ್ಧಾ ಅನ್ನೋದೊಂದು ಕಲೆ ಬದುಕಲಿಕ್ಕೆ, ಜೀವಕ್ಕೆ, ದೇಹಕ್ಕೆ. ಪ್ರಾಣ, ಶ್ರದ್ಧಾ, ಮನಸ್ಸು, ಮನನ ಮಾಡಲಿಕ್ಕೆ, ಯೋಚನೆ ಮಾಡಲಿಕ್ಕೆ ಬೇಕು ಮನಸ್ಸು. ಇಂದ್ರಿಯಗಳು ಅದಂತೂ ಬೇಕು, ಕಣ್ಣು, ಕಿವಿ, ಮೂಗು ಇವೆಲ್ಲ ಇಂದ್ರಿಯಗಳು, ಅದು ಕಲೆ. ಅನ್ನ, ಅನ್ನ ಇಲ್ದಿದ್ದರೆ ದೇಹ ಬದುಕೋದಿಲ್ಲ. ಅನ್ನ, ಅನ್ನದಿಂದ ಉಂಟಾಗುವ ವೀರ್ಯ ಪ್ರಜೋತ್ಪತ್ತಿಗೆ ಅದು ಬೇಕು. ತಪಸ್ಸು, ಆಕಾಶ, ವಾಯು, ಒಳಗಡೆ ಆಕಾಶ ಅಂದರೆ ಸ್ಪೇಸ್, ಜಾಗ, ಆಕಾಶ, ವಾಯು, ಜ್ಯೋತಿ, ದೇಹದಲ್ಲಿ ಜ್ಯೋತಿನೂ ಇರ್ತದೆ, ಉಷ್ಣತೆ ಇರ್ತದೆ, ಜ್ಯೋತಿ. ಇಂದ್ರಿಯಗಳು ನೆಲೆಸಲಿಕ್ಕೆ ಬೇಕಾದ ಈ ಗೋಲಕಗಳು, ಮೂಗು ಅಂದರೆ ಇದು ಇಂದ್ರಿಯ ಅಲ್ಲ, ಇದು ಗೋಲಕ, ಇಂದ್ರಿಯ ನೆಲೆಸಲಿಕ್ಕೆ ಬೇಕಾದ ಜಾಗ ಗೋಲಕ, ಕಣ್ಣು, ಕಿವಿ, ಮೂಗು ಇವೆಲ್ಲ. ಮಂತ್ರ, ಮಂತ್ರಗಳೂ ಬೇಕು. ಜಲ, ನೀರು, ನಾಮ, ನಾಮವೂ ಬೇಕು. ಪೃಥಿವಿ, ಕರ್ಮ ಇವೆಲ್ಲ ಬೇಕು. ಹೀಗೆ ಪ್ರಾಣ, ಶ್ರದ್ಧಾ, ಇಲ್ಲಿ ಹೇಳುವಾಗ ಉಪನಿಷತ್ನಲ್ಲಿ ತಾರತಮ್ಯ ಹೆಚ್ಚು ಕಡಿಮೆ ಮಾಡಿ ಹೇಳಿದ್ದಾರೆ. ಇಲ್ಲಿ ಹೇಳುವಾಗ ಹೇಗೆ ಹೇಳಿದ್ದಾರೆ ಅಂದರೆ, ಪ್ರಾಣ, ಶ್ರದ್ಧಾ, ಆಕಾಶ, ವಾಯು, ಜ್ಯೋತಿ, ನೀರು, ಪೃಥಿವಿ, ಇಂದ್ರಿಯ, ಮನಸ್ಸು, ಅನ್ನ, ವೀರ್ಯ, ತಪಸ್ಸು, ಮಂತ್ರ, ಕರ್ಮ, ಕರ್ಮನೂ ಮಾಡಬೇಕು ದೇಹದಿಂದ, ಕರ್ಮ, ಗೋಲಕ ಮತ್ತು ನಾಮ, ನಾಮ ಇಷ್ಟು ಹೇಳಿದ್ದಾರೆ. ತಾರತಮ್ಯ ಪ್ರಕಾರ ಇಟ್ಟುಕೊಂಡ್ರೆ ಈ ದೇಹದಲ್ಲಿ ಪ್ರಧಾನವಾದ ಕಲೆ ಮುಖ್ಯ ಪ್ರಾಣದೇವರು.
ಮೂರನೇ ಕಕ್ಷೆಯವರು, ಪ್ರಧಾನ ಕಲೆ ಅವರು. ಅವರ ನಂತರ ನಾಲ್ಕನೇ ಕಕ್ಷೆಯ ಭಾರತೀ ದೇವಿ, ಶ್ರದ್ಧೆಗೆ ಅಭಿಮಾನಿ. ಪ್ರಾಣ ಅಂದರೆ ಉಸಿರಾಟ, ಅದಕ್ಕೆ ಅಭಿಮಾನಿ ಆದವರು ಮುಖ್ಯ ಪ್ರಾಣದೇವರು, ಮೂರನೇ ಕಕ್ಷೆ. ಶ್ರದ್ಧಾ ಬೇಕು ಆ ಕಲೆ, ಅದಕ್ಕೆ ಅಭಿಮಾನಿ ಭಾರತಿ, ನಾಲ್ಕನೇ ಕಕ್ಷೆ. ಮನಸ್ಸು, ಅದಕ್ಕೆ ಅಭಿಮಾನಿ ರುದ್ರದೇವರು, ಐದನೇ ಕಕ್ಷೆ. ತಾರತಮ್ಯ ಪ್ರಕಾರ ಆದರೆ ಹಿಂಗಿಟ್ಕೋಬೇಕು. ಆಮೇಲೆ ಇಂದ್ರಿಯ ಕಲೆ, ಅದಕ್ಕೆ ಅಭಿಮಾನಿ ಇಂದ್ರದೇವರು, ಎಂಟನೇ ಕಕ್ಷೆ. ಅನ್ನ, ಅದಕ್ಕೆ ಅಭಿಮಾನಿ ಚಂದ್ರ, ಅನ್ನಾಭಿಮಾನಿ ಚಂದ್ರ, ಅವನು 12ನೇ ಕಕ್ಷೆ. ವೀರ್ಯಾಭಿಮಾನಿ ವರುಣ, ಅವನು 13. ತಪಸ್ಸಿಗೆ ಅಭಿಮಾನಿ ಅಗ್ನಿ, 15ನೇ ಕಕ್ಷೆ. ದೇಹದಲ್ಲಿ ಆಕಾಶ ಇದೆ, ಅದರ ಅಭಿಮಾನಿ ಗಣಪತಿ, 18ನೇ ಕಕ್ಷೆ. ಆಮೇಲೆ ಭೂತವಾಯು, ಪಾವಕ, ಇವರೆಲ್ಲ ಅನಂತರ ಬರುವವರು ಗಣಪತಿಯ ನಂತರ. ಗೋಲಕಗಳು, ಅದಕ್ಕೆ ಅಭಿಮಾನಿ ಪರ್ಜನ್ಯ, 20ನೇ ಕಕ್ಷೆ. ಮಂತ್ರ, ಮಂತ್ರಕ್ಕೆ ಅಭಿಮಾನಿ ಸ್ವಾಹಾದೇವಿ, 22ನೇ ಕಕ್ಷೆ. ಜಲ, ನೀರು ಬೇಕು ದೇಹದಲ್ಲಿ, ನೀರಿನಂಶ, ಅದಕ್ಕೆ ಅಭಿಮಾನಿ ಬುಧ, ಅವನು 23ನೇ ಕಕ್ಷೆ. ನಾಮ, ನಾಮಾಭಿಮಾನಿ ಉಷಾದೇವಿ, 24ನೇ ಕಕ್ಷೆ. ದೇಹದಲ್ಲಿರುವ ಪೃಥ್ವಿ ಕಲೆಗೆ ಅಭಿಮಾನಿ ಶನಿ, 25ನೇ ಕಕ್ಷೆ. ದೇಹದಲ್ಲಿ ಬೇಕಾದ ಕರ್ಮಕ್ಕೆ, ಕರ್ಮ ಮಾಡಿಸಲಿಕ್ಕೆ ಪುಷ್ಕರ ಇದ್ದಾನೆ, ಅವನು 26ನೇ ಕಕ್ಷೆ. ಈಗ ಮೂರನೇ ಕಕ್ಷೆಯಿಂದ 26ನೇ ಕಕ್ಷೆಯವರೆಗೆ ದೇವತೆಗಳಿದ್ದಾರೆ. ಮಧ್ಯ ಮಧ್ಯದಲ್ಲಿ ಆ ದೇವತೆಗಳು ನಮ್ಮ 16 ಕಲೆಗೆ ಅಭಿಮಾನಿಗಳು. ತಾರತಮ್ಯ ಪ್ರಕಾರ ಇಟ್ಟುಕೊಂಡ್ರೆ ಹೀಗೆ ಉಪನಿಷತ್ನಲ್ಲಿ ಒಟ್ಟು ಕಲಾಭಿಮಾನಿಗಳನ್ನು ಹೇಳಿದ್ದಾರೆ. ಇಂಥ 16 ಕಲೆಗಳನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ. ಆದ್ದರಿಂದ ಈ ಸ್ಥೂಲ ದೇಹಕ್ಕೆ, ಇದರ ಬದುಕಿಗೆ ಉಪಕಾರಕವಾಗಿ 16 ಕಲೆಗಳಿದೆ. ಇವರೆಲ್ಲರೂ ಕೂಡ ಕಲಾದೇವತೆಗಳು ಮೋಕ್ಷ ಹೊಂದುತ್ತಾರೆ. ಹೇಗೆ ನದಿಗಳೆಲ್ಲ ಹರಿದು ಹರಿದು ಸಮುದ್ರದಲ್ಲಿ ಸೇರಿ ಅಸ್ತಂಗತ ಆಗಿಬಿಡ್ತವೆ. ಅಸ್ತಂಗತ ಆಗೋದು ಅಂದರೆ ಏನು ನಮಗೆ ಗೊತ್ತಾಗೋದಿಲ್ಲ ಅಷ್ಟೇ. ಅದರ ಹೆಸರು, ಆ ನದಿಯ ರೂಪ, ಆ ನೀರು ಸಮುದ್ರದಲ್ಲಿ ಇದ್ದೇ ಇರ್ತದೆ, ನಮಗೆ ಗೊತ್ತಾಗೋದಿಲ್ಲ. ಯಾವುದು ಗಂಗಾ ನದಿ ನೀರು, ಯಾವುದು ಯಮುನಾ ನದಿ ನೀರು ಅಂತ ಗೊತ್ತಾಗೋದಿಲ್ಲ. ಆದರೆ ಯಮುನಾ ಅನ್ನೋ ಹೆಸರಿರ್ತದೆ, ಗಂಗಾ ಅನ್ನೋ ಹೆಸರಿರ್ತದೆ, ಆ ರೂಪನ ಆ ನೀರು ಅಲ್ಲೇ ಇರ್ತದೆ, ನಮಗೆ ಯಾರಿಗೂ ಗೊತ್ತಾಗೋದಿಲ್ಲ. ಹಾಗೆ ಇವೆಲ್ಲ ದೇವತೆಗಳು ಮೋಕ್ಷಕ್ಕೆ ಹೋದಾಗ ಅವರ ಹೆಸರು, ಆ ಜೀವರು, ಅವರ ನಾಮ ರೂಪ ಬೇರೆಯಾಗೇ ಪರಮಾತ್ಮನಲ್ಲಿ ಇರ್ತವೆ, ಮೋಕ್ಷದಲ್ಲಿ ಇರ್ತವೆ. ಆದರೆ ಗೊತ್ತಾಗೋದಿಲ್ಲ ಅಷ್ಟೇ. ಪರಮಾತ್ಮನಲ್ಲಿ ಸೇರಿರ್ತಾರೆ. ವಿಜ್ಞಾನಿಗಳ ಹಾಗೆ ಎಲ್ಲರೂ ಪರಮಾತ್ಮನಲ್ಲಿ ಏಕೀಭೂತವಾಗಿ ಸೇರಿದ್ದಾರೆ. ಎಲ್ಲ ನದಿ ನೀರನ್ನು ಒಂದು ಪಾತ್ರೆಯಲ್ಲಿ ಹಾಕಿಟ್ಟರೆ ಯಾವುದು ಗಂಗೆ ಹೇಳು ಅಂದರೆ ಹೇಗೆ ಗೊತ್ತಾಗ್ತದೆ? ಆ ರೀತಿ ಗೊತ್ತಾಗೋದಿಲ್ಲ, ಆದರೆ ಅಲ್ಲಿ ಸೇರ್ಪಡೆ ಆಗಿರ್ತದೆ. ಅದರಂತೆ ಎಲ್ಲ ಕಲಾಭಿಮಾನಿ ದೇವತೆಗಳು ಪರಮಾತ್ಮನಲ್ಲಿ ಮುಕ್ತರಾಗಿ ಬೇರೆ ಬೇರೆ ನಾಮರೂಪಗಳಿಂದಲೇ ಇರ್ತಾರೆ, ಗೊತ್ತಾಗಲ್ಲ ಅಷ್ಟೆ. ಇಷ್ಟು 6 ಋಷಿಗಳು ಕೇಳಿದ ಪ್ರಶ್ನೆಗಳಿಗೆ Pippaladaru ಉತ್ತರ ಕೊಟ್ಟದ್ದೇ ಷಟ್ಪ್ರಶ್ನೋಪನಿಷತ್ತು ಅಂತ ಅರ್ಥ, ಅದಕ್ಕೆ ಆ ಹೆಸರು. ಈ ಆರು ಋಷಿಗಳ ಪ್ರಶ್ನೆ ಅದನ್ನು ತಿಳ್ಕೊಳ್ಳೋದ್ರಿಂದ ಆರು ಶತ್ರುಗಳು ದೂರ ಆಗ್ತಾರಂತೆ. ಹರಿಷಡ್ವರ್ಗ ಅಂತಿದೆ. ಷಟ್ ಅಂದರೆ ಆರು, ಆರು ಶತ್ರುಗಳು: ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ಈ ಷಡ್ರಿಪುಗಳು ದೂರ ಆಗಬೇಕಾದರೆ ಆರು ಪ್ರಶ್ನೆಗಳ ಉತ್ತರವನ್ನು ತಿಳ್ಕೊಳ್ಬೇಕು. ಆ ದೃಷ್ಟಿಯಿಂದ ಪಿಪ್ಪಲಾದರು ಈ ಷಟ್ಪ್ರಶ್ನ ಉತ್ತರಗಳನ್ನು ಕೊಟ್ಟಿದ್ದಾರೆ. ವಾದಿರಾಜರು ವ್ಯಾಖ್ಯಾನ ಮಾಡಿ ಭಾಷ್ಯ ಟೀಕೆಯ ಅರ್ಥವನ್ನು ನಾನು ಯಥಾಮತಿ ನಿರೂಪಣೆ ಮಾಡಿದ್ದೇನೆ. ಇದರಿಂದ ಪ್ರೀತನಾದ ಹಯಗ್ರೀವ ದೇವರು ಕಾಮಾದಿ ಅರಿಷಡ್ವರ್ಗವನ್ನು ದೂರ ಮಾಡಲಿ ಅಂತ ಪ್ರಾರ್ಥನೆ ಮಾಡಿ ಮುಕ್ತಾಯ ಮಾಡಿದ್ದಾರೆ. ಶ್ರೀಕೃಷ್ಣ ಅರ್ಪಣಮಸ್ತು.